ಹೊಟ್ಟೆಗೆ ನಾವು ಏನು ತಿಂತೀವಿ ಅದರ ಥರ ನಮ್ಮ ನಡವಳಿಕೆಗಳು ಇರುತ್ತೆ. ಕಾರಣ ಏನಂತಂದರೆ, ಈ ನಮ್ಮ ಕರುಳಿದೆಯಲ್ಲ, ಅದನ್ನು ಎರಡನೆಯ ಮೆದುಳು ಅಂತ ಕರಿತೀವಿ. ಇತ್ತೀಚೆಗೆ ನಾವು ಯಾವ್ಯಾವ ಕಾಯಿಲೆ ನೋಡ್ತಾ ಇದ್ದೀವಿ, ಒಬಿಸಿಟಿ ಆಗ್ಬೋದು, ಡಯಾಬಿಟಿಸ್ ಆಗಿರ್ಬೋದು, ಥೈರಾಯ್ಡು, ಹಾರ್ಮೋನ್ ರಿಲೇಟೆಡ್ ಪ್ರಾಬ್ಲಮ್ಮು, ಖಿನ್ನತೆ, ಎಲ್ಲದಕ್ಕೂ ಎಲ್ಲದನ್ನು ನಿಯಂತ್ರಣ ಮಾಡ್ತಾ ಇರೋದು ನಮ್ಮ ಗಟ್ ಮೈಕ್ರೋ.
ಡಿಪ್ರೆಷನ್ಗೆ ಮತ್ತು ಗಟ್ ಮೈಕ್ರೋಬ್ಸ್ಗೆ ಕ ನಂಟಿದೆ ಅನ್ನೋದು ನಮಗೆ ಗೊತ್ತಿಲ್ಲ.
ಹೌದು, ಮನುಷ್ಯನ ದೇಹದಲ್ಲಿ ಕೋಟ್ಯಾಂತರ ಬ್ಯಾಕ್ಟೀರಿಯಾಗಳಿದೆ. ನೀವು ಬಾಯಿಯಿಂದ ಗುದದ್ವಾರದವರೆಗೂ ಎಲ್ಲ ಕಡೆನೂ ಬ್ಯಾಕ್ಟೀರಿಯಾ ಇದೆ.
ಅಂದರೆ ನಿಮ್ಮ ಹೊಟ್ಟೆಗೆ ಏನು ತಿಂತೀರಾ ನೀವು ಅದೇ ಆಗ್ತೀರಾ. ನೀವು ಒಳ್ಳೆ ತಿಂದರೆ ಒಳ್ಳೇದಾಗುತ್ತೆ, ಕೆಟ್ಟ ತಿಂದರೆ.
ಇತ್ತೀಚೆಗೆ ಏನಾಗಿದೆ ಅಂದರೆ ಎಲ್ಲ ಬಿ ಪಿ ಜಾಸ್ತಿ ಆಗಿಬಿಡುತ್ತೆ ಅಂತೇಳಿ ಉಪ್ಪಿನಕಾಯಿ ತಿನ್ನೋದೇ ನಿಲ್ಲಿಸ್ಬಿಟ್ಟಿದ್ದಾರೆ ಜನ. ಆದರೆ ನೀವು ಬಿ ಪಿನ ಕಂಟ್ರೋಲ್ ಮಾಡಬೇಕು ಅಂದರೆ ನೀವು ಬೇರೆ ಕಡೆ ಸಾಲ್ಟನ್ನು ಕಮ್ಮಿ ಮಾಡಿ ಉಪ್ಪಿನಕಾಯಿ ತಿನ್ನಿ.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ family doctor ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಸೊ ಇವತ್ತು ನಮ್ಮೊಂದಿಗೆ family doctor ಕಾರ್ಯಕ್ರಮದಲ್ಲಿ ಮತ್ತೊಂದು ಸಲ ಜಾಯ್ನ್ ಆಗಿದ್ದಾರೆ ಮೈಸೂರು ಯೂನಿವರ್ಸಿಟಿಯ ಡಿಪಾರ್ಟ್ಮೆಂಟ್ ಆಫ್ genetics ಮತ್ತು ಜೆನೋಮಿಕ್ಸ್ನ ಎಚ್ ಒ ಡಿ ಆಗಿರುವಂಥ ಲೇಖಕಿ ಮತ್ತು ಸಂಶೋಧಕಿ ಆಗಿರುವಂಥ ಡಾಕ್ಟರ್ ಮಾಲಿನಿ ಎಸ್ ಸುತ್ತೂರವರು. Madam, welcome to the show. ನಮಸ್ತೆ.
ನಮಸ್ತೆ.
ನಮಸ್ತೆ. ಮಾಲಿನಿ ಅವರು ನಮಗೆ ನಮ್ಮ ಒಬ್ಬ ಕಾಮನ್ ಫ್ರೆಂಡ್ ಮೂಲಕ ನಮ್ಮ ಕಾರ್ಯಕ್ರಮ ಬರೋ ಥರ ಆಯಿತು. ಆದರೆ ಈ ಸಲ ಬಂದದ್ದು ಅವರು ಕಾಮನ್ ಫ್ರೆಂಡ್ ಮೂಲಕ ಅಲ್ಲ, ನಿಮ್ಮ ಮೂಲಕ. ಯಾಕೆಂದರೆ ನೀವು ನೋಡಿದಿರಿ, ತುಂಬ ಜನ ಅದು ಚೆನ್ನಾಗಿದೆ ಅಂತ ಹೇಳಿದಿರಿ, ಯೂಸ್ಫುಲ್ ಆಗಿದೆ ಅಂತ ಹೇಳಿದಿರಿ, ಮತ್ತೊಂದು ಸಲ ಮಾತಾಡಿಸಿ ಅಂತ ಕೂಡ ಹೇಳಿದ್ದಾರೆ.
ಹೌದು,
ಹೀಗಾಗಿ ನಿಮಗೆ ಧನ್ಯವಾದಗಳು ಮತ್ತು ನಿಮಗೆ ಅಭಿನಂದನೆಗಳು.
Thank you sir.
<laughs> So madam ಅವರು ತುಂಬ ಚೆನ್ನಾಗಿ ಮಾತಾಡಿದರು ಮತ್ತು ತುಂಬ ಬೇಕಾಗಿರೋ ವಿಚಾರಗಳ ಬಗ್ಗೆ ನೀವು ಮಾತಾಡಿದ್ರಿ. ತುಂಬ ಜನ ಅದನ್ನು ಮಾತಾಡಲ್ಲ, ಇನ್ನೂ ಹಲವಾರು ವಿಚಾರಗಳ ಬಗ್ಗೆ ಮಾತಾಡಬೇಕು ಅಂತ ಅನಿಸಿ ಇವತ್ತು ಮತ್ತೊಂದು ಸಲ ಜಾಯ್ನ್ ಆಗಿದ್ದೀವಿ.
ಹೌದು
ಸೊ ಇವತ್ತು ನಾನು ಮೊದಲನೇದು ಟಾಪಿಕ್ ಏನು ತಗೋತಾ ಇದ್ದೀನಿ ಅಂತಂದರೆ, ಒಂದು ನಮ್ಮಲ್ಲಿ ಆಡು ಭಾಷೆ ಇದೆ. ನಮ್ಮ ಹಳ್ಳಿಗಳಲ್ಲಿ ವಿಶೇಷವಾಗಿ ಹೊಟ್ಟೆಗೆ ಏನು ತಿಂತೀಯ ಅಂತ ಬೈತಾರವ ಅಲ್ವಾ?
ಹೌದು ಹೌದು.
ಏನೋ ತಪ್ಪು ಮಾಡಿದಾಗ, ಏನೋ ಹೇಳಬಾರ್ದು ಹೇಳಿದಾಗ, ಏನೋ ಮಾಡಿದಾಗ, ನನ್ನ ನಮ್ಮ ತಂದೆ ಒಂದ್ಸಲ ಈ ಈ ಏನೋ ಹಣ್ಣು ಮಾರ್ತಾ ಇದ್ದ ಅವನು, ಅವ್ನು ಮೋಸ ಮಾಡ್ದ ಅಲ್ಲಿ, ಏನೋ ಮಾಡಿ ಆ ಹಣ್ಣು ಹಿಂಗೆ ನಮ್ಮ ತಂದೆ ಬೈದಿದ್ದು ನೆನಪಿದ್ದೆ, ನಾನು ಚಿಕ್ಕವನಿದ್ದೆ, ಹೊಟ್ಟೆಗೆ ಏನು ತಿಂತೀಯ ನೀನು ಅಂತ ಬೈದರು ಅವನಿಗೆ.
ಹ್ಞೂ ಹ್ಞೂ ಹೌದು. ಹ್ಞೂ
ಅವನು ಮಾಡ್ಕೊಂಡು ಕೊಟ್ಟ, ಅವ್ನು ಗೊತ್ತಾಗ್ಬಿಡ್ತು ಕಂಡು ಹಿಡಿದ್ರು ಅಂಥೇಳಿ.
ಹೌದು.
ಸೊ ಅದು ಒಂದು ಬೈಗಳ, ಅಂದರೆ ಒಳ್ಳೆಯದನ್ನು ತಿನ್ನಲ್ಲ ನೀನು ಅಂತ, ನೀನು ಈ ಥರ ಮಾಡ್ತಾ ಇದೆಯಾ ಅಂದರೆ ನೀನೇನೋ ಕೆಟ್ಟದ್ದು ತಿಂತಾ ಇದೆಯಾ ಅಂತ ಅರ್ಥ ಅದು.
ಹೌದು.
ಬಟ್ ಅದಕ್ಕೆ ಅದ್ರ ಹಿಂದೆ ಒಂದು ಲಾಜಿಕ್ ಅಂತೂ ಕಾಣುತ್ತೆ ನಮಗೆ, ಬಟ್ ಸೈನ್ಸ್ ಏನಿದೆ ಅಂತ ಅಂದರೆ ಹೊಟ್ಟೆಗೆ ಏನು ತಿನ್ನಬೇಕು ಮತ್ತು ಹೊಟ್ಟೆಗೆ ನಾವು ಏನು ತಿಂತೀವಿ ಅನ್ನೋದು ನಮ್ಮ ಮೇಲೆ, ನಮ್ಮ ವ್ಯಕ್ತಿತ್ವದ ಮೇಲೆ, ನಮ್ಮ ಸ್ವಭಾವದ ಮೇಲೆ, ನಮ್ಮ ಗುಣಲಕ್ಷಣಗಳ ಮೇಲೆ, ನಮ್ಮ ದೈಹಿಕ ಆರೋಗ್ಯ, ನಮ್ಮ ಮಾನಸಿಕ ಆರೋಗ್ಯ ಮೇಲೆ ಏನು ಪರಿಣಾಮ ಬೀರುತ್ತೆ. ಸೊ ಅದನ್ನು ಹೇಳ್ಬೋದಾ ಮೇಡಮ್?
ಸರ್, ತುಂಬ ಒಳ್ಳೆಯ ಒಂದು ಪ್ರಶ್ನೆ ಕೇಳಿದ್ದೀರಾ. ಸಾಮಾನ್ಯವಾಗಿ ನಾವೆಲ್ಲ ಯಾರೇ ಏನೇ ತಪ್ಪು ಮಾಡಿದ್ರು ತಕ್ಷಣ ನಮ್ಮ ಬಾಯಿಂದ ಬರೋದೇ ನೀನು ಹೊಟ್ಟೆಗೆ ಏನು ತಿಂತೀಯಾ ಅಂತ.
ಹೌದು ಹೌದು.
ಅಂದರೆ ಜನಸಾಮಾನ್ಯರು ಏನಂತಾರೆ ಅಂದರೆ, ನೀನು ಅನ್ನ ತಿಂತೀಯಾ ಅಥವಾ ಗೊಬ್ಬರ ತಿಂತೀಯಾ, ಆ ಥರದ್ದು ಒಂದು ಇದರಲ್ಲಿ ಹೇಳ್ತಾರೆ. ಆದರೆ ಅದ್ರ ಹಿಂದೆ ಇರೋ ಸೈನ್ಸೇ ಬೇರೆ ಇದೆ. ಹೊಟ್ಟೆಗೆ ನಾವು ಏನು ತಿಂತೀವಿ ಅದರ ಥರ ನಮ್ಮ ನಡವಳಿಕೆಗಳು ಇರುತ್ತೆ. ಕಾರಣ ಏನಂತಂದರೆ, ಈ ನಮ್ಮ ಕರುಳಿದೆಯಲ್ಲ, ಅದನ್ನು ಎರಡನೆಯ ಮೆದುಳು ಅಂತ ಕರಿತೀವಿ. ಈ ನಮ್ಮ ಮೆದುಳು ಏನಿದೆ ತಲೆಯಲ್ಲಿರೋದು ಅದು ಮೊದಲನೇದು, ಎರಡನೇದು ಕರುಳು. ಇದು ತುಂಬ ಸಂಕೀರ್ಣವಾದದ್ದು. ನಮ್ಮ ನಡವಳಿಕೆಗಳು ಏನಿರುತ್ತೆ ಅದು ನಮ್ಮ ಕರುಳಿನ ಮೇಲೆ ನಿಂತಿದೆ. ಅಂದರೆ ಕರುಳು ಅಂತಂದರೆ ಅದರಲ್ಲಿ ಬ್ಯಾಕ್ಟೀರಿಯಾಗಳಿದೆ, ಅದನ್ನು gut microbiome ಅಂತ ನಾವು ಕರಿತೀವಿ. ಅವುಗಳು ಯಾವ ಥರ ಬಿಹೇವ್ ಮಾಡುತ್ತೆ ಅದರ ಮೇಲೆ ನಮ್ಮ ನಡವಳಿಕೆಗಳು ನಿಂತಿದೆ.
ಹ್ಞೂ ಹ್ಞೂ ಹ್ಞೂ
ಇಂದು ಜಗತ್ತಿನಲ್ಲಿ ಅತಿ ಹೆಚ್ಚು ಸಂಶೋಧನೆಗಳು ನಡೀತಿರೋದು ಗಟ್ ಮೈಕ್ರೋಬ್ಸ್ ಮೇಲೆ.
ಓಕೆ.
ಜಗತ್ತಿನಾದ್ಯಂತ ನೀವು ಯಾವುದೇ ಇನ್ಸ್ಟಿಟ್ಯೂಟ್ ನೋಡಿ, ಅಲ್ಲಿ ನಡೀತಿರುವ ಬಹಳ ಹೆಚ್ಚಿನ ಸಂಶೋಧನೆ ಬಿಲಿಯನ್ಸ್ ಆಫ್ ಡಾಲರ್ಸ್ನ ಈ gut microbiome ಮೇಲೇ ಖರ್ಚು ಮಾಡ್ತಾ ಇದ್ದಾರೆ, ಅದಕ್ಕೆ ವ್ಯಯ ಮಾಡ್ತಿದ್ದಾರೆ. ಇದ್ರ ಮೇಲೆ ಬಹಳಷ್ಟು ಸಂಶೋಧನೆಗಳು ನಡೀತಾ ಇದೆ.
ಹ್ಞೂ ಹ್ಞೂ
ಕಾರಣ ಏನಂತಂದರೆ, ಇತ್ತೀಚೆಗೆ ನಾವು ಯಾವ್ಯಾವ ಕಾಯಿಲೆ ನೋಡ್ತಾ ಇದ್ದೀವಿ, ಒಬಿಸಿಟಿ ಆಗ್ಬೋದು, ಡಯಾಬಿಟಿಸ್ ಆಗಿರ್ಬೋದು, ಥೈರಾಯ್ಡು, ಹಾರ್ಮೋನ್ ರಿಲೇಟೆಡ್ ಪ್ರಾಬ್ಲಮ್ಮು, ಖಿನ್ನತೆ, ಆತಂಕ, ಅಂದರೆ ದೈಹಿಕ ಕಾಯಿಲೆಗಳು, ಮಾನಸಿಕ ಕಾಯಿಲೆಗಳು, ಮತ್ತು ನಮ್ಮ ಹೃದಯಕ್ಕೆ ಸಂಬಂಧಿಸಿದಂಥ ಕಾಯಿಲೆಗಳು, ಎಲ್ಲದಕ್ಕೂ ಎಲ್ಲದನ್ನ ನಿಯಂತ್ರಣ ಮಾಡ್ತಾ ಇರೋದು ನಮ್ಮ ಗಟ್ ಮೈಕ್ರೋ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಜಗತ್ತಿನಾದ್ಯಂತ ಬಹಳಷ್ಟು ಮೇಜರ್ ರಿಸರ್ಚ್ ಕಾನ್ಸಂಟ್ರೇಟ್ ಮಾಡ್ತಿರೋದು ಈ ಗಟ್ ಮೈಕ್ರೋಬ್ಸ್ ಮೇಲೆ.
ಗಟ್ ಗಟ್ ಮೈಕ್ರೋ. ಈ ಗಟ್ ಅಂದ್ರೆ ನಾವು ಕನ್ನಡದಲ್ಲಿ ಕರುಳು ಅಂತೀವಿ.
ಕರಳು ಅಂತ ಅಂತೀವಿ, ಅಲ್ಲಿರೋ ಬ್ಯಾಕ್ಟೀರಿಯಾ, ಅದ್ರ ಬಗ್ಗೆ ಹೆಚ್ಚಿನ ವಿವರ ಕೊಡ್ತೀನಿ.
ಇದು ಇಂಗ್ಲೀಷಲ್ಲಿ ಏನಂತಾರೆ ಆ್ಯಕ್ಚುಲಿ ಅದಕ್ಕೆ? ಅಂದರೆ ಗಟ್ ಅನ್ನೋದು ಗಟ್ ಮೈಕ್ರೋಬ್ಸ್, ಬಟ್ ಅದು ಅದಕ್ಕೆ ಆರ್ಗನ್ ದೃಷ್ಟಿಯಿಂದ ಅದಕ್ಕೆ ಏನಂತ ಕರೀತಾರೆ?
ಗಟ್ ಮೈಕ್ರೋಬ್ಸ್ ಅಂತಾನೆ ನಾವು ಅಂತೀವಿ ಅದಕ್ಕೆ. ಹೌದು,
ಗಟ್ ಅಂತಾನೆ ಕರೀತಾರೆ, ಗಟ್ ಅಂತಾನೆ ಕರೀತಾರೆ.
ಗಟ್ ಗಟ್ ಅಂತ ಅಂತೀವಲ್ಲ, ಹಾ, ಅಲ್ಲಿ ಈ ನಮ್ಮ ಕರುಳಿನಲ್ಲಿ ಎರಡು ಥರದ ಮೈಕ್ರೋಬ್ಸ್ಗಳಿರುತ್ತೆ.
ಓಕೆ
ಒಂದು ನಾನು ಸಿಂಪಲ್ ಆಗಿ ಸೈಂಟಿಫಿಕ್ ಆಗಿ ಹೇಳಲ್ಲ, ಒಂದು ಅನುಕೂಲಕರವಾದ ಬ್ಯಾಕ್ಟೀರಿಯಾಗಳು ಮತ್ತು ಅನಾನುಕೂಲಕರವಾದ ಬ್ಯಾಕ್ಟೀರಿಯಾಗಳು.
ಓಕೆ
ನಮ್ಮ ದೇಹ, ಮನುಷ್ಯನ ದೇಹದಲ್ಲಿ ಕೋಟ್ಯಾಂತರ ಬ್ಯಾಕ್ಟೀರಿಯಾಗಳಿದೆ. ನೀವು ಬಾಯಿಯಿಂದ ಗುದದ್ವಾರದವರೆಗೂ ಎಲ್ಲ ಕಡೆನೂ ಬ್ಯಾಕ್ಟೀರಿಯಾ ಇದೆ. ಅದು ಇದ್ರೇ ಎಲ್ಲೋ ಒಂದು ಕಡೆ ಅದು ನಮ್ಮ ದೇಹದಲ್ಲಿ ಕೆಲವೊಂದು ಕ್ರಿಯೆಗಳು ಸರಿಯಾಗಿ ನಡೆಯೋಕ್ಕೆ ಸಾಧ್ಯ. ಹಾಗಾಗಿ ಯಾವುದೇ ಒಂದು ಜೀವಿ, ಅದು ಬ್ಯಾಕ್ಟೀರಿಯಾ ಆಗ್ಬೋದು, ವೈರಸ್ ಆಗ್ಬೋದು, ಯಾವುದೇ ಒಂದು ಪ್ರಾಣಿ ಅಂದರೆ ಅದು ಸ್ಥಳಕ್ಕೆ ಮತ್ತು ಆಹಾರಕ್ಕೆ ಯಾವಾಗಲೂ ಕಾಂಪಿಟೇಷನ್ ನಡೀತಾ ಇರುತ್ತೆ. ಅದೇ ಗುಂಪಲ್ಲಿ ಒಂದೇ ಜಾಗ ಇದೆ ಮತ್ತು ಆಹಾರ ಇದೆ, ಅವಾಗ ಅವುಗಳ ಮಧ್ಯೆನೇ ಒಂದು ಕಾಂಪಿಟೇಷನ್ ನಡೆಯುತ್ತೆ ಈ ಬ್ಯಾಕ್ಟೀರಿಯಾ ಮಧ್ಯೆ.
ಓಕೆ. ಹ್ಞೂ ಈ ಬ್ಯಾಕ್ಟೀರಿಯಾ ಮಧ್ಯೆ.
ಇಲ್ಲೂ ಸಹ ಹಾಗೇನೆ ಈ ಗಟ್ಟಲ್ಲಿರೋ ಬ್ಯಾಕ್ಟೀರಿಯಾಗಳು, ಈ ಅನುಕೂಲಕರವಾದ ಬ್ಯಾಕ್ಟೀರಿಯಾಗಳು ಮತ್ತು ಅನಾನುಕೂಲಕರವಾದ ಬ್ಯಾಕ್ಟೀರಿಯಾಗಳ ಮಧ್ಯೆ ಒಂದು ಪೈಪೋಟಿ ನಡೀತಾ ಇರುತ್ತೆ. ಅದು ಯಾವುದು ಮೇಲ್ಗೈ ಸಾಧಿಸುತ್ತೆ ಅದರ ಮೇಲೆ ನಮ್ಮ ಆರೋಗ್ಯ ನಿರ್ಧಾರ ಆಗಿರುತ್ತೆ.
Okay okay.
ನಿಮಗೆ ಗೊತ್ತಿರೋ ಹಾಗೆ ಸಾಮಾನ್ಯವಾಗಿ ಆ್ಯಂಟಿಬಯೋಟಿಕ್ಸ್ ಕೊಡ್ತಾರಲ್ವಾ ಡಾಕ್ಟರ್ಸು, ಅದ್ರ ಜೊತೆ ಬಿ ಕಾಂಪ್ಲೆಕ್ಸ್ ಕೊಡ್ತಾರೆ. ಕಾರಣ ಏನಂತಂದರೆ, ನೀವು ಆ್ಯಂಟಿಬಯೋಟಿಕ್ಸ್ ತಗೊಂಡಾಗ ನಿಮ್ಮ ಗಟ್ ಮೈಕ್ರೋಬ್ಸ್ಗಳೆಲ್ಲ ಸತ್ತೋಗುತ್ತೆ. ಆವಾಗ ಈ ಗಟ್ ಮೈಕ್ರೋಬ್ಸ್ಗಳು ಎಷ್ಟು ಬಹಳ ಮುಖ್ಯ ಅಂತಂದರೆ, ಮನುಷ್ಯನಿಗೆ ಅವು ಬೇಕೇ ಬೇಕು. ಅವನು ಜೀವಂತವಾಗಿರಬೇಕು, ಆರೋಗ್ಯವಂತವಾಗಿರಬೇಕು ಅಂದರೆ ಈ ಗಟ್ ಮೈಕ್ರೋಬ್ಸ್ಗಳು ಬೇಕೇ ಬೇಕು. ಅದರಲ್ಲೂ ಅನುಕೂಲಕರವಾದ ಗಟ್ ಮೈಕ್ರೋಬ್ಸ್. ಇವುಗಳ ಕಾರ್ಯ ಏನು ಅಂದರೆ, ಇವು ವೈಟಮಿನ್ ಕೆನ್ನ ನಮ್ಮ ಗಟ್ನಲ್ಲಿ ಸಿಂಥಸೈಸ್ ಮಾಡುತ್ತೆ.
ವೈಟಮಿನ್ ಕೆ
ಕೆ ಅದು ಗಟ್ ಮೈಕ್ರೋಬ್ಸ್ ಸಿಂಥಸೈಸ್ ಮಾಡೋದು.
ಏನಿದು ವೈಟಮಿನ್ ಕೆ ಅಂದ್ರೆ?
ವಿಟಮಿನ್ ಅದು ನಮ್ದು ಎ ಬಿ ಸಿ ವಿಟಮಿನ್ ಅಂತ ಹೇಳ್ತೀವಲ್ಲ, ಈ ವಿಟಮಿನ್ ಸಿ ನಮಗೆ ಹೊರಗಡೆ ಸಿಕ್ಕಂಥದ್ದು. ಆದರೆ ಈ ವಿಟಮಿನ್ ಕೆ ದೇಹದ ಒಳಗಡೆನೆ ಬಿಡುಗಡೆ ಆಗಂಥದ್ದು, ಅದು ಗಟ್ ಮೈಕ್ರೋಬ್ಸ್ಗಳು. ಅದೇ ಥರ ಸ್ಮಾಲ್ ಚೈನ್ ಫ್ಯಾಟಿ ಆಸಿಡ್ ಇದನ್ನು ಸಹ ಬಿಡುಗಡೆ ಮಾಡುತ್ತೆ, ಬ್ಯೂಟ್ರಿಕ್ ಆಸಿಡ್, ಇದೆಲ್ಲ ಈ ಮೈಕ್ರೋಬ್ಸ್ ಇದ್ದಾಗ ಮಾತ್ರ ಬಿಡುಗಡೆ ಆಗಂಥದ್ದು. ಇದು ಎಷ್ಟು ಮಟ್ಟಿಗೆ ಬಿಡುಗಡೆ ಆಗುತ್ತೆ ಅನ್ನೋದ್ರ ಮೇಲೆ ನಮ್ಮ ಆರೋಗ್ಯ ನಿರ್ಧಾರ ಆಗಿರುತ್ತೆ.
ಓಕೆ ಓಕೆ
ಹಾಗಾಗಿ ಗಟ್ ಮೈಕ್ರೋಬ್ಸ್ ಬಗ್ಗೆ ಇಡೀ ಜಗತ್ತಿನಾದ್ಯಂತ ಬಹಳಷ್ಟು ಸಂಶೋಧನೆಗಳು ನಡೀತಾ ಇದೆ.
ನಡೀತಾ ಇವೆ. ಹ್ಮ್
ಹಾಗಾದ್ರೆ ಈಗ ಅನುಕೂಲಕರವಾದ ಬ್ಯಾಕ್ಟೀರಿಯಾ, ಅನಾನುಕೂಲಕರವಾದ ಬ್ಯಾಕ್ಟೀರಿಯಾ ಅಂತ ನಾನು ಹೇಳಿದೆ. ಈ ಅನುಕೂಲಕರವಾದ ಬ್ಯಾಕ್ಟೀರಿಯಾನ ನಾವು ಪ್ರೀಬಯೋಟಿಕ್ಸ್ ಅಂತ ಕರಿತೀವಿ.
ಓಕೆ ಓಕೆ ನಾನು ಕೇಳಿದ್ದೀನಿ ಮತ್ತು ನಾನು ಪ್ರೀಬಯೋಟಿಕ್ ಕರ್ಡ್ ಅಂತ ಸಿಗುತ್ತೆ, ನಾನು ಅದನ್ನು ತೊಗೊಂಡೋಗಿ ಅವಾಗವಾಗ ಸ್ವಲ್ಪ ತಿಂತಿರ್ತೀನಿ.
ಅದು ನೀವು ಬಹಳಷ್ಟು ಕೇಳಿರ್ಬೋದು. ಪ್ರೀಬಯೋ ಹೌದು ಹೌದು ಹೌದು.
ಯಾರೊಬ್ರು ಹೇಳಿದ್ರು ನನಗೆ. ಹಾಂ,
ಈ ಪ್ರೀಬಯೋಟಿಕ್ಸ್ ಅಂದ್ರೆ ಏನು ಅಂದರೆ, ಈ ಮೊಸರು, ಮಜ್ಜಿಗೆ, ಉಪ್ಪಿನಕಾಯಿ, ಫರ್ಮೆಂಟೆಡ್ ಆಹಾರ ನಮ್ಮ ಹತ್ರ ಏನಿರುತ್ತೆ, ಈ ನಾವು ಈಗ ದೋಸೆ ಮಾಡ್ಬೇಕಾದ್ರೆ ಅದನ್ನು ಹುಳಿ ಬರ್ಸಿರ್ತೀವಿ, ಆಮೇಲೆ ಇಡ್ಲಿ ಸ್ವಲ್ಪ ಅದು ಹುಳಿ ಬಂದಿರಬೇಕು, ಫರ್ಮೆಂಟೆಡ್.
ಹೌದು.
ಈ ಫರ್ಮೆಂಟೆಡ್ ಆಹಾರ ಏನಿರುತ್ತೆ ಇದರಲ್ಲಿ ಈ ಗುಡ್ ಗಟ್ ಮೈಕ್ರೋಬ್ಸ್ಗಳಿರುತ್ತೆ, ಬ್ಯಾಸಿಲಸ್, ಲ್ಯಾಕ್ಟೋಬ್ಯಾಸಿಲಸ್ ಹಾಲಿನಲ್ಲಿ, ಮೊಸರಿನಲ್ಲಿ.
ಓಕೆ ಓಕೆ ಹ್ಞೂ
ಹಾಗಾಗಿ ಅದನ್ನು ನಾವು ಹೆಚ್ಚಿಗೆ ಸೇವನೆ ಮಾಡಿದ್ರೆ ನಮ್ಮಲ್ಲಿ ಈ ಅನುಕೂಲಕರವಾದ ಅಥವಾ ಯೂಸ್ಫುಲ್ ಗಟ್ ಮೈಕ್ರೋಬ್ಸ್ಗಳ ಸಂಖ್ಯೆ ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತೆ. ಹ್ಞೂ
ನಮ್ಮ ಏಜಿಂಗ್ ಮೇಲೂ ಇದು ಪ್ರಭಾವ ಬೀರುತ್ತೆ ಅಂತ ಹೇಳ್ತಾರೆ. ಯಾರು ಈ ಮೊಸರು, ಮಜ್ಜಿಗೆ, ಉಪ್ಪಿನಕಾಯಿ, ಮೊದಲೆಲ್ಲ ನಮ್ಮ ಟ್ರೆಡಿಷ್ನಲ್ ಫುಡ್ ಇದೆಯಲ್ಲ, ನಮ್ಮ ಭಾರತೀಯ ಆಹಾರ ಪದ್ಧತಿ ಇದೆಯಲ್ಲ, the best in the world ಅಂತ ಹೇಳ್ತಾರೆ.
ಹೌದು.
ಇದ್ರ ಬಗ್ಗೆ ಬಹಳಷ್ಟು ಸಂಶೋಧನೆಗಳು ನಡೆದಿದೆ. ಕಾರಣ, ನೀವು ನಮ್ಮ ಆಹಾರನ ನೋಡಿದ್ರೆ ನಾವಲ್ಲಿ ರಾಗಿ, ಜೋಳ ಅಥವಾ ಗೋಧಿ ಇದೆಲ್ಲ ಬಳಕೆ ಮಾಡ್ತೀವಿ. ಇದು ಕಾರ್ಬೋಹೈಡ್ರೇಟ್ ಕಾಂಪೊನೆಂಟು. ಇದ್ರ ಜೊತೆಗೆ ನಿಮಗೆಲ್ಲ ಗೊತ್ತಿದೆ, ನೀವು ನಾರ್ತ್ ಕರ್ನಾಟಕ ಕಡೆಯವರು ಬಹಳಷ್ಟು ಕ ಇದು ಕಾಳುಗಳು, ಮೊಳಕೆ ಕಾಳಿಂದೆಲ್ಲ ನೀವು ಬಳಸ್ತೀರಲ್ವಾ, ಸೊಪ್ಪುಗಳು, ಇದೆಲ್ಲ ನಮಗೆ ಪ್ರೋಟೀನ್ ಕೊಡುತ್ತೆ.
ಹೌದು ಹೌದು, ಸೊಪ್ಪು. ಹೌದು, ಕಾಳು, ಸೊಪ್ಪು. ಹ್ಞೂ
ಇದ್ರ ಜೊತೆಗೆ ಮಿನರಲ್ಸು, ವೈಟಮಿನ್ಸು ಮತ್ತು ಟ್ರೇಸ್ ಎಲಿಮೆಂಟ್ ಇದೆಲ್ಲ ಕೊಡುತ್ತೆ.
ಹ್ಞೂ
ಇದ್ರ ಜೊತೆಗೆ ನಾವು ಉಪ್ಪಿನಕಾಯಿ ತಿಂತೀವಿ.
ಹ್ಞೂ
ಇತ್ತೀಚೆಗೆ ಏನಾಗಿದೆ ಅಂದರೆ ಎಲ್ಲ ಬಿ ಪಿ ಜಾಸ್ತಿ ಆಗಿಬಿಡುತ್ತೆ ಅಂತೇಳಿ ಉಪ್ಪಿನಕಾಯಿ ತಿನ್ನೋದೇ ನಿಲ್ಲಿಸ್ಬಿಟ್ಟಿದ್ದಾರೆ ಜನ.
ಹ್ಞೂ ಹ್ಞೂ
ಆದರೆ ನೀವು ಬಿ ಪಿನ ಕಂಟ್ರೋಲ್ ಮಾಡಬೇಕು ಅಂದರೆ ನೀವು ಬೇರೆ ಕಡೆ ಸಾಲ್ಟನ್ನು ಕಮ್ಮಿ ಮಾಡಿ ಉಪ್ಪಿನಕಾಯಿ ತಿನ್ನಿ.
ಹ್ಞೂ ಹ್ಞೂ ಹ್ಞೂ
ಉಪ್ಪಿನಕಾಯಿಯಲ್ಲಿ ಗುಡ್ ಗಟ್ ಮೈಕ್ರೋಬ್ಸ್ ಇರುತ್ತೆ.
ಹ್ಞೂ ಹ್ಞೂ
ಹಾಗಾಗಿ ಅದು ನಿಮ್ಮನ್ನು, ನಿಮ್ಮ ದೇಹದ ಒಂದು ಚಯಾಪಚಯ ಕ್ರಿಯೆ ಅಂದರೆ ಮೆಟಬಾಲಿಸಮ್ ಏನಿರುತ್ತೆ ಅದನ್ನು ಚೆನ್ನಾಗಿ ಮಾಡುತ್ತೆ, ಡೈಜೆಷನ್ ಚೆನ್ನಾಗಿ ಮಾಡುತ್ತೆ, ಮತ್ತು ಕರುಳಿನಲ್ಲಿ ಯಾವುದೇ ರೀತಿ ಕಾಯಿಲೆ ಬರದಿದ್ದ ಹಾಗೆ ಅದು ತಡೆಗಟ್ಟುತ್ತೆ.
ಓಕೆ ಓಕೆ
ಹಾಗಾಗಿ ಈ ಫರ್ಮೆಂಟೆಡ್ ಆಹಾರ ಏನಿದೆ ಇದರಲ್ಲಿ ಗಟ್ ಮೈಕ್ರೋಬ್ಸ್ ಇರುತ್ತೆ.
ಹ್ಞೂ
ಈಗ ಕೆಲವರಿಗೆ ಇದು ಕಮ್ಮಿ ಇದೆ ಅಂದಾಗ ಹೊರಗಡೆಯಿಂದ ಸಪ್ಲಿಮೆಂಟ್ ತಗಂತಾರೆ ಅವರು. ಈ ಗಟ್ ಮೈಕ್ರೋಬ್ಸ್ ಇರೋ ಅಂಥದ್ದೇ ಈಗ ಮೊಸರು ನೀವು ಹೇಳಿದ್ರಲ್ಲ, ಅದು ಪ್ರಿಬಯಾಟಿಕ್ ಅಂತ, ಅಂತ ಮೊಸರು ಮಜ್ಜಿಗೆ ಎಲ್ಲ ಸಿಕ್ಕುತ್ತೆ, ಅದನ್ನು ತಗೋಬೋದು.
ಓಕೆ ಹ್ಞೂ ಓಕೆ.
ಇದು ಯಾವಾಗ ಚೆನ್ನಾಗಿರುತ್ತೆ ನಮ್ಮ ದೇಹದಲ್ಲಿ ಅಂದರೆ, ಇದಕ್ಕೆ ಆಹಾರ ಕೊಡ್ಬೇಕು ನಾವು. ಈ ಗಟ್ ಮೈಕ್ರೋಬ್ಸ್ಗೆ ಆಹಾರ ಕೊಡಬೇಕು.
ಈ ಈ ಗಟ್ ಮೈಕ್ರೋಬ್ಗಳಿಗೆ ಓಕೆ
ಅದು ಏನು ಅಂತ ನಾವು ನೋಡೋದಾದರೆ, ಎಲ್ಲ ಸಸ್ಯಾಹಾರಗಳು ಏನಿದೆ ಅದು ಈ ಗಟ್ ಮೈಕ್ರೋಬ್ಸ್ಗೆ ಆಹಾರ. ಅದರಲ್ಲೂ ನಾರಿನಾಂಶದಿಂದ ಕೂಡಿದ ಪದಾರ್ಥ ಏನಿದೆ, ಫೈಬರ್, ಮೇನ್ ಫೈಬರ್.
ಫೈಬರ್. ಹ್ಞೂ
ನಿಮಗೆ ಫೈಬರ್ ಎಲ್ಲಿ ಸಿಕ್ಕುತ್ತೆ ಅಂದರೆ ಅದು ವೆಜಿಟೇರಿಯನ್ ಫುಡಲ್ಲಿ ಸಿಕ್ಕುತ್ತೆ. ಅದು ಹಣ್ಣಾಗಿರ್ಬೋದು, ತರಕಾರಿ ಆಗಿರ್ಬೋದು, ಸೊಪ್ಪುಗಳಾಗಿರ್ಬೋದು, ಇಂಥದ್ರಲ್ಲಿ ಅದು ಫೈಬರ್ ಇರುತ್ತೆ. ಅದು ಈ ಗಟ್ ಮೈಕ್ರೋಬ್ಸ್ಗೆ ಆಹಾರ. ನೀವು ಎಷ್ಟು ವೆಜಿಟೇರಿಯನ್ ಫುಡ್ಡನ್ನು ತಗೊಂತೀರಾ ಅಂದರೆ ಸೊಪ್ಪು, ತರಕಾರಿ, ಹಣ್ಣುಗಳು, ಕಾಯಿ ಪಲ್ಯ, ಅಷ್ಟು ಚೆನ್ನಾಗಿ ನಿಮ್ಮ ಗಟ್ ಮೈಕ್ರೋಬ್ಸ್ ಇರುತ್ತೆ. ನಿಮ್ಮ ಆಹಾರ ಏನಾದರೂ ಮೊದಲು ಇದನ್ನು ನಾವು ಪ್ರಾಕ್ಟೀಸ್ ಮಾಡ್ತಾ ಇದ್ವು. ಹಾಗಾಗಿ ನೋಡಿ, ಯಾರಿಗೂ ಇರಿಟೇಬಲ್ ಬೊವೆಲ್ ಸಿಂಡ್ರೋಮ್ ಅಂತ ಕೇಳಿದ್ದೀರಾ ನೀವು?
ಹ್ಞೂ ಹೌದು, ಕೇಳಿ.
ಬಹಳಷ್ಟು ಜನಕ್ಕೆ ಇತ್ತೀಚೆಗೆ ಬರ್ತಾ ಇರೋದದು.
ಹ್ಞೂ
ಮೊದಲು ಈ ಇರಿಟೇಬಲ್ ಬೊವೆಲ್ ಸಿಂಡ್ರೋಮ್ ಅನ್ನೋದು ಗೊತ್ತೇ ಇರಲಿಲ್ಲ.
ಏನು ಆ್ಯಕ್ಚುಲಿ ಅದು?
ಅದು ನೀವು ಊಟ ಮಾಡಿದ ತಕ್ಷಣ ಮೋಷನ್ಗೆ ಹೋಗಬೇಕು, ಇಮ್ಮಿಡಿಯೇಟ್.
ಹ್ಞೂ ಹ್ಞೂ ಹ್ಞೂ
ನಿಮ್ಮ ಆಹಾರ ಒಳಗಡೆ ಹೋಗಿದ ತಕ್ಷಣ ಇರಿಟೇಷನ್ ಶುರು ಆಗುತ್ತೆ ಅದಕ್ಕೆ, ನಮ್ಮ ಗಟ್ಟು ಇದಕ್ಕೆ.
ಹ್ಞೂ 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 ಹ್ಞೂ
ತಕ್ಷಣ ಅವ್ರಿಗೆ ಮೋಷನ್ ಹೋಗ್ಬೇಕು.
ಹ್ಞೂ
ತುಂಬ ಒಂದು ಅದು ಆಕ್ವರ್ಡ್ ಅಂತ ಅನ್ಸ್ಬಿಡುತ್ತೆ ಅವ್ರಿಗೆ, ಕಷ್ಟ ಅದು.
ನಿಜ ನಿಜ, ಹೌದು ಹೌದು.
ಎಲ್ಲೋ ಹೋಗಿರ್ತಾರೆ, ಹೋಟೆಲ್ಗೆ ಹೋಗಿರ್ತಾರೆ, ಮದುವೆ ಮನೆಗೆ ಹೋಗಿರ್ತಾರೆ, ಫಂಕ್ಷನ್ಗೆ ಹೋಗಿರ್ತಾರೆ, ಊಟ ಮಾಡಿದ ತಕ್ಷಣ ಈ ಇರಿಟೇಷನ್, ಅವರು ಏನು ಹೌದು ತಿನ್ನೋಕ್ಕಾಗಲ್ಲ ಅವ್ರಿಗೆ.
ಹ್ಞೂ ನನ್ನ ಫ್ರೆಂಡ್ ಒಬ್ರು ಇದ್ದರು ಹಂಗೆ ಪಾಪ, ಅವರು ಹಿಂಗೆ ಕಡ್ಡಿ ಆಗ್ಬಿಟ್ಟಿದ್ರು. ಹ್ಞೂ ಹೌದು ಹೌದು ಹೌದು.
ಹಾಗಾಗಿ ನಿಮಗೆ ಕರುಳಿಗೆ ಸಂಬಂಧಿಸಿದಂಥ ಕಾಯಿಲೆ, ಮಲಬದ್ಧತೆ ಆಗಿರ್ಬೋದು, ಕಾನ್ಸ್ಟಿಪೇಷನು, ಮತ್ತು ಇದು ಇರಿಟೇಬಲ್ ಬೊವೆಲ್ ಸಿಂಡ್ರೋಮು, ಗ್ಯಾಸ್ಟ್ರೈಟಿಸು, ಇದೆಲ್ಲ ಬರೋದು ನಮ್ಮ ಕರುಳಿನಲ್ಲಿ ಗಟ್ ಮೈಕ್ರೋಬ್ಸ್ಗಳು ಸರಿಯಾಗಿ ಇಲ್ಲದೆ ಇದ್ದಾಗ ಬರುತ್ತೆ.
ಹ್ಞೂ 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 ಓಕೆ.
ಹಾಗಾಗಿ ಅದನ್ನು ಮೇಂಟೈನ್ ಮಾಡಬೇಕು ಅಂದರೆ ನಾವು ಒಳ್ಳೆಯ ತರಕಾರಿಗಳು, ನಾರಿನಾಂಶ ಯಾವುದಿರುತ್ತೆ ಅದು ಅದಕ್ಕೆ ಆಹಾರ.
ಹ್ಞೂ ಹ್ಞೂ
ಅದನ್ನು ಸೇವನೆ ಮಾಡಿದಾಗ ಏನು ಮಾಡುತ್ತೆ, ಆ ನಾರಿನಾಂಶನ ಬಳಸ್ಕೊಂಡದು ಫರ್ಮೆಂಟ್ ಮಾಡುತ್ತೆ ಒಳಗೇನೆ.
ಹ್ಞೂ ಓಕೆ ಓಕೆ.
ಫರ್ಮೆಂಟ್ ಮಾಡಿದಾಗ ನಮಗೆ ಈ vitamin K, small chain fatty acid, butyric acid ಇದೆಲ್ಲ ರಿಲೀಸ್ ಆಗುತ್ತೆ.
ಹ್ಞೂ
ಅದಕ್ಕೇನೂ ಆಹಾರ ಆಯಿತು, ನಮ್ಮ ದೇಹಕ್ಕೂ ಅದು ಏನು ಬೇಕು ಅದು ಅದಕ್ಕೆ ದೊರೀತು. ಹಾಗೆ ಅದನ್ನು ನಾವು ಪ್ರೀಬಯೋಟಿಕ್ಸ್ ಅಂತ ಕರಿತೀವಿ.
ಹ್ಞೂ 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 ಓಕೆ.
ಇವು ಪ್ರೋಬಯೋಟಿಕ್ಸ್, ಇವು ಬ್ಯಾಕ್ಟೀರಿಯಾ. ಅದ್ರದ್ದು ಆಹಾರ ಏನಿದೆ ಅದು ಪ್ರೀಬಯೋಟಿಕ್ಸ್. ಹಾಗಾಗಿ ಇತ್ತೀಚೆಗೆ ಎಲ್ಲ ಜಗತ್ತಿನಾದ್ಯಂತ ಈ ಸಸ್ಯಾಹಾರದ ಕಡೆಗೆ ಹೆಚ್ಚಿನ ಗಮನನ ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ಹೆಚ್ಚು ಸಸ್ಯಾಹಾರನ ಸೇವನೆ ಮಾಡಿ, ಅದರಿಂದ ಒಳ್ಳೇದಾಗುತ್ತೆ, ನಿಮ್ಮ ಗಟ್ ಮೈಕ್ರೋಬ್ಸ್ ಚೆನ್ನಾಗಿರುತ್ತೆ ಅಂತ. ಕಾರಣ ಏನಂದರೆ ಅದು ಚೆನ್ನಾಗಿದ್ರೆ ನಮ್ಮ ದೇಹದ ಎಲ್ಲ ಕ್ರಿಯೆಗಳು ಚೆನ್ನಾಗಿರುತ್ತೆ. ಇನ್ನೊಂದು ಬಹಳ ಮುಖ್ಯವಾದದ್ದು, ಈ ಗಟ್ ಮೈಕ್ರೋಬ್ಸಲ್ಲಿ ಏನಾದರೂ ವೇರಿಯೇಷನ್ ಆದರೆ, ಈ ಬ್ಯಾಕ್ಟೀರಿಯಾಗಳಿರುತ್ತಲ್ಲ, ಈ ಲ್ಯಾಕ್ಟೋಬ್ಯಾಸಿಲಸ್ಸು, ಬೈಫಿಡೋ ಬ್ಯಾಕ್ಟೀರಿಯಾ, ಆ ಥರದ್ದು ಬೇಕಾದಷ್ಟು ಒಳ್ಳೆಯ ಕ್ಯಾಟಗರಿ ಬ್ಯಾಕ್ಟೀರಿಯಾಗಳದು, ಅದು ಇರಲೇಬೇಕು.
ಹ್ಞೂ
ಅದರಲ್ಲಿ ಏನಾದರೂ ಏರುಪೇರು ಆದರೆ ಅವಾಗೇನಾಗುತ್ತೆ ಅಂದರೆ ನಮಗೆ ಲೋ ಗ್ರೇಡ್ ಇನ್ಫ್ಲಮೇಷನ್ ಶುರು ಆಗುತ್ತೆ ದೇಹದಲ್ಲಿ. ಈ ಇನ್ಫ್ಲಮೇಷನ್ ಅನ್ನೋದು ಉರಿಯೂತ ಅಂತ ಕನ್ನಡದಲ್ಲಿ ಹೇಳ್ತೀವಿ, ಅದು ಗೊತ್ತೇ ಆಗೋದಿಲ್ಲ ನಿಮಗೆ. ಲೋ ಗ್ರೇಡ್ ಇನ್ಫ್ಲಮೇಷನ್ ಇದ್ದರೆ ಮನುಷ್ಯನಿಗೆ ಅವನು ನಾರ್ಮಲ್ ಆಗೇ ಇರ್ತಾನೆ, all of a sudden heart attack ಆಗಿಬಿಡುತ್ತೆ, ಆಲ್ ಆಫ್ ಅ ಸಡನ್ ಏನೋ ಮಲ್ಟಿ ಆರ್ಗನ್ ಫೇಲ್ಯೂರ್ ಆಗುತ್ತೆ. ಅಂದರೆ ಅದು ಇರುತ್ತೆ ಹಾಗೇನೆ, ಗೊತ್ತಾಗ್ತಾ ಇರೋದಿಲ್ಲ. ಈ ಇನ್ಫ್ಲಮೇಷನ್ನು ಜಾಸ್ತಿ ಆದಂಗೆ ಕಾಯಿಲೆಗಳ ಮೂಲ ಇನ್ಫ್ಲಮೇಷನ್.
ಹ್ಞೂ ಹ್ಞೂ
ಹಾಗಾಗಿ ಇದೆಲ್ಲ ನಾವು ಸರಿ ಮಾಡ್ಕೋಬೇಕು ಅಂದರೆ ಜಂಕ್ ಆಹಾರ ಸೇವನೆ ಮಾಡಬಾರ್ದು. ಜಂಕ್ ಆಹಾರ ನೀವು ಎಷ್ಟು ಸೇವನೆ ಮಾಡ್ತೀರಾ, ಈ ಪಿಜ್ಜಾ, ಬರ್ಗರು, ಚಾಟ್ಸ್ಗಳು ಇದೆಲ್ಲ ನೀವು ಎಷ್ಟು ಸೇವನೆ ಮಾಡ್ತೀರಾ ಅಷ್ಟು ನಿಮ್ಮ ಗಟ್ ಮೈಕ್ರೋಬ್ಸು ಹಾಳಾಗುತ್ತೆ.
ಈ ನೀವು ಉರಿಯೂತ ಅಂತ ಹೇಳಿದ್ರಲ್ಲ, ಅದು ಏನು ಆ್ಯಕ್ಚುಲಿ ಹಂಗಂದ್ರೆ?
ಇನ್ಫ್ಲಮೇಷನ್ ಅಂತ ದೇಹದಲ್ಲಿ ಸೆಲ್ಯುಲಾರ್ ಲೆವೆಲಲ್ಲಿ ಆ ಸೆಲ್ಸ್ಗಳಿಗೆ ಒಂದು ಅದ್ರದ ಒಂದು ಕಾರ್ಯ ಏನಿರುತ್ತೆ ಅದು ಸರಿಯಾಗಲ್ಲ. ಅದನ್ನು ಇನ್ಫ್ಲಮೇಷನ್ ಅಂತೀವಿ. ಅದನ್ನು ಸೈಟೋಕೈನ್ನ ನಾವು ಮೆಷರ್ ಮಾಡೋದ್ರ ಮುಖಾಂತರ ಈ ವ್ಯಕ್ತಿಗೆ, ಈಗ ನೀವು ಏನಾದರೂ ಡಾಕ್ಟರ್ ಹತ್ರ ಹೋದಾಗ ನಿಮಗೆ ಬ್ಲಡ್ ಟೆಸ್ಟ್ ಅಂತ ಕೊಡ್ತಾರೆ. ಆಗ ನಿಮ್ಗೆ ಒಂದಷ್ಟು ಟೆಸ್ಟ್ಗಳು ಮಾಡ್ತಾರಲ್ವಾ, ಅದರಲ್ಲಿ ಇನ್ಫ್ಲಮೇಷನ್ ನೋಡೋದಕ್ಕೆ ಸಿ ರಿಯಾಕ್ಟಿವ್ ಪ್ರೋಟೀನ್ಗಳನ್ನ ಅದ್ರದ್ದು ಒಂದು ಟೆಸ್ಟ್ ಇರುತ್ತೆ, ಸೈಟೋಕೈನ್ ಇರುತ್ತೆ. ಈ ಸೈಟೋಕೈನ್ ಜಾಸ್ತಿ ಆದಾಗ ಇಂಡೈರೆಕ್ಟ್ ಆಗಿ ನಿಮಗೆ ದೇಹದಲ್ಲಿ ಏನೋ ತೊಂದರೆ ಆಗಿದೆ, ಸೆಲ್ಯುಲಾರ್ ಲೆವೆಲಲ್ಲಿ ತೊಂದರೆ ಆಗಿದೆ, ಗೊತ್ತಾಗಲ್ಲ ಅದು, ಚೆನ್ನಾಗೇ ಇರ್ತಾರೆ, ಬಟ್ ಸೆಲ್ಯುಲಾರ್ ಲೆವೆಲ್ಲು ಮಾಲಿಕ್ಯುಲರ್ ಲೆವೆಲಲ್ಲಿ ತೊಂದರೆ ಆಗಿರುತ್ತೆ.
ಹ್ಞೂ ಹ್ಞೂ
ಹಾಗಾಗಿ ಇತ್ತೀಚಿನ ದಿನದಲ್ಲಿ ನಮ್ಮ ಆಹಾರದ ಮೇಲೆ ನಮ್ಮ ಆರೋಗ್ಯ ನಿಂತಿದೆ ಅಂತ ಹೇಳ್ಬೋದು. ಈ ಜಂಕ್ ಆಹಾರ ಮತ್ತು ಈ ಸಾಫ್ಟ್ ಡ್ರಿಂಕ್ಸ್ ತಗೊಳ್ಳೋದು ಅದೆಲ್ಲ ನಾವು ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಈ ಹಾರ್ಮ್ಫುಲ್ ಬ್ಯಾಕ್ಟೀರಿಯಾಗಳೇನಿರುತ್ತೆ ಅದರ ಸಂಖ್ಯೆ ಜಾಸ್ತಿ ಆಗ್ತಾ ಬರುತ್ತೆ.
ಹ್ಞೂ ಜಾಸ್ತಿ ಆಗುತ್ತೆ.
ಹಾಗಾಗಿ ಅಲ್ಲಿ ಇಂಬ್ಯಾಲೆನ್ಸ್ ಆದಾಗ ಖಿನ್ನತೆ ಬರುತ್ತೆ, ಡಿಪ್ರೆಷನ್ನು, ಆಂಗ್ಸೈಟಿ, ಮೂಡ್ ಫ್ಲಕ್ಚುಯೇಷನ್ನು, ಒಂದು ಥರ ಇದ್ದಂಗೆ ಇನ್ನೊಂದು ಥರ ಇರಲ್ಲ.
ಹ್ಞೂ ಓಕೆ ಓಕೆ
ಹಾಗಾಗಿ ಏನಾಗುತ್ತೆ, ನಾನು ಮೊದಲೇ ಹೇಳಿದೆ, ನಾವು ಏನು ಆಹಾರ ತಿಂತೀವಿ ಅದರ ಮೇಲೆ ನಮ್ಮ ನಡವಳಿಕೆ, ಮೂಡ್ ಆಲ್ಟ್ರ್ ಆಗ್ತಾ ಇರುತ್ತೆ, ಸ್ವಿಂಗ್, ಮೂಡ್ ಸ್ವಿಂಗ್ ಅಂತ ಏನು ಹೇಳ್ತೀವಿ.
ಸ್ವಿಂಗ್. ಹ್ಞೂ
ಆಗ ಅವನು ಆ ವ್ಯಕ್ತಿ ತುಂಬ ಕೆಟ್ಟದಾಗಿ ಬಿಹೇವ್ ಮಾಡಬಹುದು, ಅವನು ನೀವು ಹೇಳ್ದಾಗೆ ಮೋಸ ಮಾಡೋದೆ, ಅವ್ರಿಗೆ ಒಂಥರ ಆ ಬಿಹೇವಿಯರಲ್ಲೂ ಚೇಂಜಸ್ಸು ಬಹಳ ನಾವು ನೋಡ್ತೀವಿ,
ಕರೆಕ್ಟ್. ಆಮೇಲೆ ಅದು ಯಾಕೆ ಹಂಗೆ ಮಾಡ್ತಾರೆ ಅನ್ನೋದು ಅವನಿಗೂ ಗೊತ್ತಿರಲ್ಲ ಬಹುಶಃ.
ಗೊತ್ತಿರೋದಿಲ್ಲ ಅದಕ್ಕೋಸ್ಕರ.
ಹ್ಞೂ ಮೂಡ್ ಸ್ವಿಂಗ್ಸ್ ಆದಾಗ ನಾವು ಈಗ ನೋಡಿ ಡಿಪ್ರೆಷನ್ಗೆ ಮತ್ತು ಗಟ್ ಮೈಕ್ರೋಬ್ಸ್ಗೆ ಕ ನಂಟಿದೆ ಅನ್ನೋದು ನಮಗೆ ಗೊತ್ತಿಲ್ಲ, ಎರಡು ಬೇರೆ ಬೇರೆ ಅಂತ ಅಂದ್ಕೊಂಡಿರ್ತೀವಿ.
ಹೌದು
ಸೊ ಮೇಡಮ್, ಈಗ ಫೈನಲ್ ಆಗಿ ನೀವು ಹೇಳ್ದಂಗೆ ಏನು ತಿನ್ನಬೇಕು ಅನ್ನೋದನ್ನು ಹೇಳಿದ್ರಿ, ನೀವು ಏನು ತಿನ್ನಬಾರ್ದು ಅಂತಲೂ ನೀವು ಹೇಳಿದ್ರಿ, ಅದು ಭಾಳ ಚೆನ್ನಾಗಿದೆ. ಅಂದರೆ ನಿಮ್ಮ ಹೊಟ್ಟೆಗೆ ಏನು ತಿಂತೀರಾ ನೀವು ಅದೇ ಆಗ್ತೀರಾ.
ಹೌದು ಹೌದು
ನೀವು ಒಳ್ಳೆ ತಿಂದರೆ ಒಳ್ಳೇದಾಗುತ್ತೆ, ಕೆಟ್ಟ ತಿಂದರೆ ಒಳ್ಳೇದು. ಕೆಟ್ಟದಂದ್ರೆ ಏನಂದರೆ ನೋಡಿ, ನಾವು ನಾವು ಅನ್ಕೋತೀವಿ ಊಟ ನಮಗೋಸ್ಕರ ಮಾಡ್ತಾ ಇದೀವಿ ಅಂತ ಹೇಳಿ. ಊಟ ನಮಗೋಸ್ಕರ ಅಲ್ಲ, ಮೈಕ್ರೋಬ್ಸ್ಗೋಸ್ಕರ ಮಾಡ್ಬೇಕು.
ಹೌದು. ಈಗ ನೀವು ಸಾತ್ವಿಕ್ ಫುಡ್ ಅಂತ ತಗೊಳ್ತೀರಲ್ವಾ, ನೀವು ಅದನ್ನ ತಿಂದರೆ ನಿಮ್ಮ ಎದುರುಗಡೆ ಇದ್ದವರು ನಿಮ್ಮ ಕೆನ್ನೆಗೊಡಿದ್ರೆ ನೀವು ಸುಮ್ಮನೆ ಇರ್ತೀರ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅದು ಆ ಗಟ್ ಮೈಕ್ರೋಬ್ಸ್ಗಳು ಅಷ್ಟು ಚೆನ್ನಾಗಿರುತ್ತದು. ಅದರಲ್ಲಿ ನೋಡಿ, ಈಗ ರಾತ್ರಿ ಹೊತ್ತು ಹೇಳ್ತಾರೆ ಕೆಲವರು, ತುಂಬ ನೀನು ಕಾಮಾಗಿರಬೇಕು, ಈಗ ಎಕ್ಸಾಮ್ಗೆ ಹೋಗ್ಬೇಕು ಅಂದರೆ ಮೊಸರನ್ನ ತಿನ್ಕೊಂಡು ಹೋಗು ಅಂತ ಎಲ್ಲ ಹೇಳೋರಲ್ವ, ಮೊಸರನ್ನ ತಿನ್ನು ಅಂದರೆ ಅದು ಕಾಮ್ ಮಾಡುತ್ತೆ, ಅದು ಗಟ್ ಮೈಕ್ರೋಬ್ಸ್ಗೆ ಆಹಾರ, ಅದ್ರಲ್ಲಿ ಗಟ್ ಮೈಕ್ರೋಬ್ಸು ಜಾಸ್ತಿ ಇರುತ್ತೆ.
ಹ್ಞೂ ಹೌದೌದು ಹೌದು. ಹ್ಞೂ ಹ್ಞೂ
ಹಾಗಾಗಿ ಅದೇನಾಗುತ್ತೆ ಅಂದರೆ ನಿಮಗೆ ಆ ಒಂದು ಆಂಗ್ಸೈಟಿ ಆಗದೆ ಇದ್ದಂಗೆ ನಿಮ್ಮ ಮೈಂಡ್ ಕೂಲಾಗಿ ಕಾಮಾಗಿರೋ ಹಂಗೆ ಮಾಡುತ್ತೆ.
ಕರೆಕ್ಟ್.
ನಮ್ಮ ಹಿರಿಯರು ಬೇಕಾದಷ್ಟು ಈ ಥರದನ್ನ ನಮ್ಮ ಒಂದು ಆಚರಣೆ ವಿಚಾರಣೆಯಲ್ಲಿ ಇದೆ, ಆದರೆ ನಮಗೆ ಅದು ಏನು ಅಂತ ನಮಗೆ ಗೊತ್ತಿಲ್ಲ.
ಹ್ಞೂ
ನಾವು ಏನು ಮಾಡ್ತೀವಿ ಅಂತಂದರೆ ನಾವೇನೋ ತುಂಬ ಓದ್ಕೊಂಡಿದ್ದೀವಿ, ನಮ್ಮ ಅಜ್ಜಿ ತಾತ ಹೇಳೋದೆಲ್ಲ ಸುಳ್ಳು ಅನ್ನೋದು ಏನೋ ಒಂದು ಅದು ವೈಜ್ಞಾನಿಕತೆ ಅದ್ರ ಹಿಂದೆ ಏನಿದೆ ಅಂತ ನಾವು ನೋಡೋಕ್ಕೋಗಲ್ಲ.
ಹ್ಞೂ ನಿಜ ನಿಜ.
ಅದೇ ಥರ ನೀವು ನೋಡ್ಬೋದು, ಯಾರು ಹೆಚ್ಚು ಮಾಂಸಾಹಾರ ಸೇವನೆ ಮಾಡ್ತಾರೆ ಅಂದರೆ ಯಾವಾಗಲೋ ಒಂದೊಂದು ಸಲ ಮಾಡೋದು ತಪ್ಪೇನಿಲ್ಲ, ಪ್ರೋಟೀನ್ ಇರುತ್ತೆ, ಅದರಲ್ಲೂ ಬೇಕಾದಷ್ಟು ನಿಮಗೆ ಮಿನರಲ್ಸು, ಕ್ಯಾಲ್ಶಿಯಂ ಎಲ್ಲ ಸಿಕ್ಕುತ್ತೆ, ತೊಂದರೆ ಇಲ್ಲ.
ಹ್ಞೂ
ಆದರೆ ಇತ್ತೀಚೆಗೆ ಏನಾಗಿದೆ ಅಂದರೆ ನಮ್ಮ ಯುವಕರು ಇಡೀ ಹೋಲ್ ವೀಕ್ ಮಾ ಅವ್ರಿಗೆ ನಾನ್ ವೆಜ್ ಬೇಕು, ಬೆಳಗ್ಗೆ ಬ್ರೇಕ್ಫಾಸ್ಟು ಬೇಕು, ಮಧ್ಯಾಹ್ನನೂ ಬೇಕು.
ಹ್ಞೂ ಹ್ಞೂ
ಅದಕ್ಕೋಸ್ಕರ ನೋಡಿ, ಈಗ ಬೆಂಗಳೂರಿನಲ್ಲಿ ನೀವು ಯಾವುದೇ ಒಂದು ಸ್ಟ್ರೀಟ್ಗೆ ಹೋದರೆ ಒಂದು ನಾಲ್ಕೈದು ನಾನ್ ವೆಜ್ ಹೋಟೆಲ್ಸು ಎಲ್ಲ ಇರುತ್ತಲ್ವಾ.
ಹೌದು.
ಕಾರಣ ಏನಂದರೆ ತಿಂತಾರೆ, ಆದರೆ ಅದರಿಂದ ಏನು ಎಫೆಕ್ಟ್ ಆಗುತ್ತೆ ಅಂತ ಗೊತ್ತಿಲ್ಲ ಅವ್ರಿಗೆ.
ಏನು ಎಫೆಕ್ಟ್ ಆಗುತ್ತೆ ಆ್ಯಕ್ಚುಲಿ?
ಅದೇ ಈಗ ಗಟ್ ಮೈಕ್ರೋಬ್ಸ್ಗೆ ನಾನ್ ವೆಜಿಟೇರಿಯನ್ ಫುಡ್ ತಿಂದಾಗ ಈ ನಮ್ಮ ಯೂಸ್ಫುಲ್ ಅಂದರೆ ಅನುಕೂಲಕರವಾದ ಗಟ್ ಮೈಕ್ರೋಬ್ಸ್ ಎಲ್ಲ ಸತ್ತೋಗುತ್ತೆ, ಅನಾನುಕೂಲಕರವಾದ ಗಟ್ ಮೈಕ್ರೋಬ್ಸು ಜಾಸ್ತಿ ಆಗ್ತಾ ಬರುತ್ತೆ.
ಓಕೆ ಓಕೆ
ಅದು ಜಾಸ್ತಿ ಆದಂಗೆ ನಿಮ್ಮ ನಡವಳಿಕೆಯಲ್ಲೂ ಬೇಕಾದಷ್ಟು ಬದಲಾವಣೆಗಳನ್ನು ನಾವು ನೋಡ್ತೀವಿ. ಹಾಗಾಗಿನೇ ಆಹಾರದ ಮೇಲೆ ನಮ್ಮ ನಡವಳಿಕೆ ನಿಂತಿರೋದ್ರಿಂದ ಹಿರಿಯರು ಹೇಳ್ತಾ ಇದ್ದಿದ್ದು ಹೊಟ್ಟೆಗೆ ಏನು ತಿಂತೀಯ ಅನ್ನೋದು ಈ ಗಟ್ ಮೈಕ್ರೋಬ್ಸ್ ಯಾರೋ ಒಬ್ಬರು ಜ್ಞಾನಿಗಳು ಹೇಳಿರ್ಬೋದು, ಆದರೆ ಜನಸಾಮಾನ್ಯರ ಭಾಷೆಯಲ್ಲಿ ನೀನು ಅನ್ನ ತಿಂತೀಯಾ ಅಥವಾ ಗೊಬ್ಬರ ತಿಂತೀಯಾ ಅಂತ ನಾವು ಅದನ್ನು ಅನ್ಕೊಂತೀವಿ.
ಹ್ಞೂ ಅದೇ ಅದೇ ಅದು ನೋಡಿ, ಅಂದರೆ ಅದು ಅದು ಬಂದಿದೆ. ಆಮೇಲೆ ಈಗ ನಾವು ಹೆತ್ತ ಕರಳು ಅಂತೀವಿ, ಆಮೇಲೆ ಕರಳು ಚುರುಕ್ ಅಂತೀವಿ.
ಹೌದು,
ಸೊ ಇದೆಲ್ಲ ಯಾಕೆ ಬಂದಿದೆ ಅಂದರೆ ಕರಳಿಗೆ ಕರಳಿನ ಮಹತ್ವ ನಮ್ಗೆ ಗೊತ್ತಿತ್ತು ಮುಂಚೆನೆ.
ಖಂಡಿತ.
ಸೊ ನಾವು ಅದನ್ನು ಬೇರೆ ಥರ ಓಕೆ ಅದು ನೋಡಿದಾಗ ಅವ್ನು ನೋಡಿದಾಗ ನಂಗೆ ಕರಳು ಚುರುಕಂತು ಅಂತಂದರೆ ಏನೋ ಒಂದು ನಂಟಿದೆ, ಒಂದು ಋಣ ಇದೆ ಅನ್ನೋ ಥರದ ಈ ಥರದ್ದೆಲ್ಲ ಇರುತ್ತೆ.
ಹೌದು ಹೌದು ಹೌದು.
ಸೊ ಹಾಗೆ ನಮ್ಮ ಮತ್ತು ನಮ್ಮ ಕರಳಿನ ಮಧ್ಯೆ ಒಂದು ಋಣ ಏನು ನಮ್ಮ ತುಂಬ ಇಂಪಾರ್ಟೆಂಟ್ ಆಗಿರೋ ಕನೆಕ್ಷನ್ ಅದು. ಸೊ ಹೀಗಾಗಿ ನೀವು ನಿಮ್ಮ ಕರಳಿನ ಆರೋಗ್ಯವನ್ನು ನೋಡ್ಕೊಳ್ಳಿ. ಮತ್ತು ಅದಕ್ಕೆ ಹ್ಞೂ ಹ್ಞೂ
ಇದರ ಜೊತೆಗೆ ಸರ್, ಈಗ ಇತ್ತೀಚೆಗೆ ಇದ್ರ ಬಗ್ಗೆ ಸಂಶೋಧನೆ ಹೇಳಿದ್ನಲ್ಲ, ಬಹಳ ಮುಖ್ಯವಾದದ್ದು ಅದು ನಿಮಗೆ ಸಾ ಜನಸಾಮಾನ್ಯರಿಗೆ ಗೊತ್ತಿರಲ್ಲ.
ಹ್ಞೂ ಹ್ಞೂ
ಈಗ ಯಾರಿಗೋ ಗಟ್ ಮೈಕ್ರೋಬ್ಸ್ ಲೆವೆಲ್ಲು ಡಾಕ್ಟರ್ ಗೊತ್ತಾಗುತ್ತೆ, ಅವ್ರು ಹೋಗ್ತಾರಲ್ಲ, ಈಗ ನಂಗೆ ಮಲಬದ್ಧತೆ ಇದೆ, ನನಗೆ ಕರುಳಿನಲ್ಲಿ ಇರಿಟಬಲ್ ಬೊವೆಲ್ ಸಿಂಡ್ರೋಮ್, ಅದು ಇರಿಟೇಷನ್ ಆಗ್ತಾ ಇದೆ ಊಟ ಮಾಡಿದ ತಕ್ಷಣ, ಕಾನ್ಸ್ಟಿಪೇಷನ್ ಈ ಥರದ್ದೆಲ್ಲ ತೊಂದರೆ ಇದೆ, ಗ್ಯಾಸ್ಟ್ರೈಟಿಕ್ ಅಂತೆಲ್ಲ ಹೋದಾಗ ಅವರು ಅದನ್ನು ಚೆಕ್ ಮಾಡಿಸ್ತಾರೆ. ಅದರಲ್ಲಿ ಬಹಳಷ್ಟು ಯಾವ್ದ್ಯಾವುದು ಗಟ್ ಮೈಕ್ರೋಬ್ ಇದೆ, ಅನುಕೂಲಕರವಾದದ್ದು ಎಷ್ಟಿದೆ, ಅನಾನುಕೂಲಕರವಾದದ್ದು ಎಷ್ಟಿದೆ ಅಂತ ಎರಡನ್ನೂ ಅದನ್ನು ಮೆಜರ್ ಮಾಡಬೇಕು. ಅದಕ್ಕೆ sixteen S R N A ಅಂತ ಇದೆ, ಅದನ್ನ ಒಂದು ಮುಖಾಂತರ ಮಾಡ್ತಾರೆ. ಅದರಿಂದ ಕಂಡುಹಿಡಿಬೋದು ಯಾವ್ಯಾವುದು ಸ್ಪೀಷೀಸ್ಗಳು ಅದರಲ್ಲಿದೆ ಅಂತೇಳಿ. ಅದ್ರ ಜೊತೆಗೆ ಇತ್ತೀಚೆಗೆ ಬಹಳಷ್ಟು ಮಾಲಿಕ್ಯುಲರ್ ಲೆವೆಲಲ್ಲಿ ಡಯಾಗ್ನೋಸಿಸ್ ಇದೆ. ಅದರಲ್ಲಿ ಆ ಗಟ್ ಮೈಕ್ರೋಬ್ನ ಡಿ ಎನ್ ಎ ಐಸೋಲೇಟ್ ಮಾಡಿಬಿಟ್ಟು ಡಿ ಎನ್ ಎನ ಅದರದ್ದು ಒಂದು ಫಿಂಗರ್ ಪ್ರಿಂಟಿಂಗ್ ಅಂತ ಮಾಡ್ತಾರೆ. ಆಮೇಲೆ next generation sequencing N G S ಅಂತ ಇದೆ. ಅದೇ ರೀತಿ ಪ್ರೋಬ್ ಹೈಬ್ರಿಡೈಸೇಷನ್ ಅಂತ ಇದೆ. ಆಮೇಲೆ ಸೀಕ್ವೆನ್ಸಿಂಗ್ ಇದೆ. ಬಹಳಷ್ಟು ಚೆನ್ನಾಗಿ ನಿಮಗೆ ಗೊತ್ತಾಗೋಗುತ್ತೆ ಅದರಲ್ಲಿ ಯಾವುದು ಜಾಸ್ತಿ ಇದೆ ಯಾವುದು ಕಮ್ಮಿ ಇದೆ ಅಂತ. ಅದು ಕೊಡೋ ಟ್ರೀಟ್ಮೆಂಟ್ ಕೇಳಿದ್ರೆ ನೀವು ನಗ್ತೀರಾ. ಅದು ಏನಂದರೆ ಕ್ಯಾಪ್ಸುಲ್ಸ್ ಕೊಡ್ತಾರೆ, ಅದಕ್ಕೆ ಡಾಲರ್ಸಲ್ಲಿ ನೀವು ಪೇ ಮಾಡಬೇಕು. ಅದು ಹೊರಗಡೆಯಿಂದ ಬರೋದಾದ್ರೆ, ಇಂಪೋರ್ಟ್ ಮಾಡೋದಾದ್ರೆ ಡಾಲರ್ಸಲ್ಲಿ ನೀವು ಅದಕ್ಕೆ ಪೇ ಮಾಡ್ತೀರಾ. ಆ ಕ್ಯಾಪ್ಸ್ಯೂಲ್ ಆ ಮಾತ್ರೆ ಒಳಗಡೆ ಇರೋದು ಏನು ಅಂತಂದರೆ ಅದು ಈ ಗಟ್ ಮೈಕ್ರೋಬ್ ಇರುತ್ತಲ್ಲ ಅವುಗಳೇನೆ. ಅದರದ್ದು ಸೋರ್ಸ್ ಯಾವುದು ಅಂತಂದರೆ ಅದು ಒಂದು ಪ್ಲ್ಯಾಂಟ್ ಪ್ರಾಡಕ್ಟ್, ಇದು ಯಾವುದು ಆ್ಯನಿಮಲಿಂದನಾರು ಆಗಿರ್ಬೋದು. ಮುಖ್ಯವಾಗಿ ಇತ್ತೀಚೆಗೆ ಬರೋ ಅಂಥ ಗಟ್ ಮೈಕ್ರೋಬ್ಸ್ಗಳು ಇರೋ ಅಂಥದ್ದು ಮಲದಿಂದ.
ಹ್ಞೂ ಹ್ಞೂ
ಒಬ್ಬ ವ್ಯಕ್ತಿ, ಈಗ ನೀವು ಕೇಳಿರ್ಬೋದು ಬ್ಲಡ್ ಡೊನೇಷನ್, ಐ ಡೊನೇಷನ್, ಆ ಥರ ಫೀಕಲ್ ಡೊನೇಷನ್ ಇದೆ.
ಹ್ಞೂ
ಅದನ್ನ ಅವರು ಬಟ್ ಹಾಗೆ ಮಾಡಲ್ಲ. ಅದರಲ್ಲಿ ಬಹಳಷ್ಟು ಸ್ಕ್ರೀನಿಂಗ್ಗಳೆಲ್ಲ ಇರುತ್ತೆ.
ಹ್ಞೂ
ಸ್ಕ್ರೀನ್ ಮಾಡಿ ಸ್ಟೆರಿಲೈಸ್ ಮಾಡಿ ಹಾರ್ಮ್ಫುಲ್ ಇರೋದನ್ನ ತೆಗೆದು ಆ ಥರ ಒಂದಷ್ಟು ಜನ ಇದ್ದಾರೆ, ವಾಲಂಟಿಯರ್ಸ್ ಇದ್ದಾರೆ, ಅವ್ರು ಅದನ್ನೇ ಕೊಡೋದು.
ಹ್ಞೂ ಹೌದಾ? ಓಕೆ.
ಅದನ್ನ ಕ್ಯಾಪ್ಸ್ಯೂಲಲ್ಲಿ ಹಾಕ್ಕೊಡ್ತೀವಿ, ಅದ್ರೊಳಗಡೆ ಇರೋದು ಏನು ಅಂತ ಯಾರಿಗೂ ಗೊತ್ತಿರಲ್ಲ. ಯಾವುದೋ ಒಬ್ಬ ವ್ಯಕ್ತಿಯ ಮಲನ ನಾವು ತಿನ್ಕೊಂಡು ಅದು ನಮ್ಮ ಗಟ್ ಮೈಕ್ರೋಬ್ಸ್ನ ನಾವು ಹೆಚ್ಚು ಮಾಡ್ಕೊಳ್ಳೋದ್ರ ಬದಲು ನಾವು ಮೊಸರು, ಮಜ್ಜಿಗೆ, ಉಪ್ಪಿನಕಾಯಿ, ಇಡ್ಲಿ, ದೋಸೆ ತಿನ್ಕೊಂಡ್ರೆ ನಿಜವಾಗ್ಲೂ ಒಳ್ಳೇದು ಅಂತ ಅನ್ಸುತ್ತೆ.
ಸೊ ಹಾಗೆ ಈ ಒಬ್ಬರು ಡಾಕ್ಟರ್ ನಂಗೆ ಇದನ್ನು ಹೇಳಿದ್ರು ಕೂಡ, ಬಟ್ ನನಗೆ ಇದು ಹೆಂಗೆ ಅಂತ ನಂಗೆ ಕ್ಲಾರಿಟಿ ಬಂದಿರಲಿಲ್ಲ, ಈಗ ನನಗೆ ಕ್ಲಾರಿಟಿ ಬಂತು. ಸೊ ಹಾಗೆ ನಮ್ಮ ಡಾಕ್ಟರ್ ಮಾಲಿನಿ ಅವರು ತುಂಬ ಚೆನ್ನಾಗಿ ಗಟ್ ಮೈಕ್ರೋಬ್ಸ್ ಬಗ್ಗೆ, ಕರಳಿನ ಆರೋಗ್ಯದ ಬಗ್ಗೆ ತುಂಬ ಚೆನ್ನಾಗಿ ಹೇಳಿದರು. ಸೊ ಈ ಈ ಕುರಿತ ಪ್ರಶ್ನೆಗಳಿದ್ರೆ ಮತ್ತೆ ಮುಂದಿನ ಭಾಗದಲ್ಲಿ ನಾವು ತಗೋಣ ಅಂತ ಹೇಳ್ತಾ, ಮೇಡಮ್ ತುಂಬ thank you ನಿಮಗೆ ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ.
Thank you sir.
ಇನ್ನು ಡಾಕ್ಟರ್ ಮಾಲಿನಿ ಅವರು ಒಂದು ಯೂಟ್ಯೂಬ್ ಚಾನಲ್ ಕೂಡ ನಡೆಸ್ತಾರೆ, ಎಜುಕೇಷ್ನಲ್ ಆಗಿರುವಂಥ ಯೂಟ್ಯೂಬ್ ಚಾನಲ್. ಅದರ ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ದಯವಿಟ್ಟು ಅದನ್ನು ಹೋಗಿ ನೋಡಿ. ಅಲ್ಲಿ ಎಜುಕೇಷ್ನಲ್ಗೆ ಸಂಬಂಧಪಟ್ಟಂತೆ, ಅಂದರೆ ಈ ಒಂದು ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಅವರು ಸಾಕಷ್ಟು ವಿಡಿಯೋಗಳನ್ನ ಮಾಡಿದ್ದಾರೆ, ಅದನ್ನು ಕೂಡ ನೀವು ನೋಡಿ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ family doctor ಕಾರ್ಯಕ್ರಮ. ನಮಸ್ಕಾರ.